ಇಲ್ಲೂ ನೋಡ್ಬೋದು ನೀವು, ಕಾಣ್ತಾ ಐತಾ ಇಲ್ವೋ ಏನು ನೋಡ್ತೀರ.
ಭಯದಲ್ಲೂ ಜನಿಸುವ ಪ್ರೀತಿಯೇ ಶಾಶ್ವತ.
ಇದು ಕಣ್ಣೂರಿಂದ ಸುಮಾರು 14 ಕಿಲೋಮೀಟರ್ ದೂರದಲ್ಲಿರೋ ಪೆರಳಸರಿ ಅನ್ನೋ ಊರಲ್ಲಿರೋಂತಹ ಒಂದು ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ. ಇಲ್ಲಿ ಹಿಂದೂಗಳು ಮಾತ್ರ ಅವಕಾಶ ಇದೆ. ಮತ್ತು ಇಲ್ಲಿರೋ ಕಲ್ಯಾಣಿ ನೋಡ್ತಿರೋದು ನೀವು ಎಷ್ಟು ಅದ್ಭುತವಾಗಿದೆ ಅಂದರೆ, ದೇವಸ್ಥಾನದ ಮುಂದೆಯೇ ಇದೆ. ಇಂಥ ದೊಡ್ಡ ಕಲ್ಯಾಣಿನ ಮತ್ತು ಇಷ್ಟು ನೀಟಾಗಿರುವಂತಹ ಕಲ್ಯಾಣಿನ ನಾನು ಇಲ್ಲಿವರೆಗೂ ನೋಡೇ ಇಲ್ಲ. ನೋಡ್ತಿರ್ಬೋದು ಎಷ್ಟು ಅದ್ಭುತವಾಗಿ ಎಷ್ಟು ದೊಡ್ಡದಾಗಿದೆ ಅಂದರೆ ಎರಡು ಕಣ್ಣು ಸಾಲದು ನೋಡೋಕ್ಕೆ, ಅಷ್ಟು ಚೆನ್ನಾಗಿದೆ ಮಾತ್ರ. ಮತ್ತು ಈ ದೇವಸ್ಥಾನಕ್ಕೆ ಆ್ಯಕ್ಚುಲಿ ಹಿಂದೂಗಳು ಅಂತಾರೆ, ಬಟ್ ಟೂರಿಸ್ಟ್ ಪ್ಲೇಸಸ್ಸು ಕಡಿಮೆ ಇದ್ದರು. ನಾವು ಅನ್ ಸೀಸನಲ್ಲಂತೂ ಹೋಗಿಲ್ಲ, ಬಟ್ ಏನೋ ಟೂರಿಸ್ಟ್ ಅಂತೂ ಕಡಿಮೆ ಇದ್ದರು. ಮತ್ತು ಒಳಗಡೆ ಅವಕಾಶ ಇರಲಿಲ್ಲ, ಯಾವುದೇ ಥರ ಫೋಟೋಸ್ ತೆಗಿಯೋಕ್ಕಾಗ್ಬೋದು ಮತ್ತು ವೀಡಿಯೋ ಮಾಡೋಕ್ಕಾಗ್ಬೋದು, ಯಾವುದೇ ಥರ ಅವಕಾಶಗಳಿರಲಿಲ್ಲ. ಮತ್ತು ಸುಬ್ರಹ್ಮಣ್ಯ ಸ್ವಾಮಿ ಮಾತ್ರ ತುಂಬ ಅದ್ಭುತವಾಗಿದೆ. ನಿಂತಿರೋ ಒಂದು ಮೂರ್ತಿ ಇದೆ ಸುಬ್ರಹ್ಮಣ್ಯ ಸ್ವಾಮಿ, ಅದ್ಭುತವಾಗಿದೆ ಮಾತ್ರ.
ಐತೆ ನಮ್ಮ ಹುಡುಗ ಸಮುದ್ರ ಪಕ್ಕನೆ ಬೈಕ್ ಓಡಿಸ್ಕೊಯ್ತಾ ಅವನೇ. ನೀರು ಅಲ್ಲಿಂದ ಏನಾದ್ರು ಬಂದ್ರೆ ಹೊಗೆ
ಜಾಲಿ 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 ಜಾಲಿ. ಅವಾಗ
ಫುಲ್ ಜಾಲಿ ಜಾಲಿ. ನಾನು ಹಂಗೆ ಎಗ್ರಬಿಟ್ಟು ಹೊಂಟೈತೀನಿ.
ನಾನಂತ ಅವಾಗ ಹಂಗೆ ಹೇಳೋದು, ಅಣ್ಣ ನಾನು ನಿಮ್ಮ ಅಭಿಮಾನಿ ಕಣಣ್ಣ.
ನೋಡಿ ಎಷ್ಟು ಸೂಪರ್ ಆಗೈತೆ ಅಂದ್ರೆ ಮಸ್ತ್ ಐತೆ. ಎಲ್ಲಾರು ಹಾಕ್ಬಿಟ್ಟು ಫೋಟೋಸ್ ತೆಗಿಬೇಕು, ನೋಡೋದ ಬರುತ್ತಾ ಏನು ಅಂತ ಎಲ್ಲ.
ಕಾಣುತ್ತಾ ಇಲ್ವೋ ಗೊತ್ತಿಲ್ಲ. ಛೇ, ಇದು ಮಿಸ್ ಆಯ್ತು ನಮ್ಗೆ. ಲಾಸ್ಟು ಮಂಗ್ಳೂರು ಟ್ರಿಪ್ಪಲ್ಲೂ ಹಿಂಗೆ ಆಯ್ತು. ಮಸ್ತಿರೋ ಪಣಂಬೂರ್ಗೆ ನಾವು ಮಧ್ಯಾಹ್ನದ ತೊಗೊಂಡೋಗಿದ್ವಿ. ಬೆಳಗ್ಗೆ ಹೊತ್ತಾಗಿದ್ರೆ ಅದು ಚಿಂದಿಯಾಗಿರ್ತಿತ್ತು. ಟೈಮಿಂಗ್ಸ್ ಇಲ್ಲ ಇದು ಡ್ರೈವಿಂಗ್ ಬೀಚ್ಗೆ, ಯಾವುದೇ ಥರ ಟೈಮಿಂಗ್ಸ್ ಇಲ್ಲ. ಒಳಗೆ ಬೈಕ್ ಎತ್ಕೊಂಡು ಆರಾಮಾಗಿ ಬೈಕ್ ಪಕ್ಕ ಬೀಚ್ ಪಕ್ಕನೇ ನೀವು ಡ್ರೈವ್ ಮಾಡ್ಕೊಂಡು ವ್ಯೂ ನೋಡ್ಕೊಂಡು ಸ್ನ್ಯಾಕ್ಸ್ ಆಗಲಿ ಊಟ ಆಗಲಿ ಎಲ್ಲ ಬೇಕಾದೈತೆ ಮಾತ್ರ. ಚಿಂದಿ ಸೂಪರ್ ಮಾತ್ರ. ಬಟ್ ಒಂದೇ ಒಂದೇನಂದ್ರೆ ನಾವು ಬೇಗ ಬರಬೇಕಿತ್ತು. ಡ್ರೈವಿಂಗ್ ಬೀಚಲ್ಲಿ ನಾವು ಡ್ರೈವಿಂಗ್ ಬೀಚಲ್ಲಿ ಅಲ್ಲೇನೂ ಇಲ್ಲ, ಬರೀ ಗೋಬಿ, ಕಾಫಿ ಮತ್ತು ಅದೇನೋ ಬನಾನಾ ಬಜ್ಜಿ ಅಂತ ಕೊಟ್ಟವ್ರೆ, ಅದನ್ನ ತಿಂತಾ ಇದೀವಿ.
ನಾವು ಪ್ಯೂರ್ ವೆಜ್ಜು.
ಡ್ರೈ ಗೋಬಿ ನಾನೇನು ಹೇಳಿದ ತಕ್ಷಣ ಕೊಟ್ಬಿಟ್ನಲ್ಲ ಅನ್ಕೊಂಡೆ, ತಗೊಂಡಿಲ್ಲ ಅನ್ಸುತ್ತೆ ಆರ್ಡ್ರ ನಮ್ಗೆ ಕೊಟ್ವಾ.
ವಾಕಿಂಗ್ ಹೋಗ್ಬಿಟ್ಟು ಹೊಸ ಒಂದ್ಸರಿ ಏನಪ್ಪ ದಬಾಕಿ ಅಂತ ನಾನು ವಾಪಸ್
ವಾಕಿಂಗ್ ಹೋಗಿದೆ ಅಂತ್ಯಾ?
ಅವಾಗ ನಾನು I started in running.
ನಾವೇನೋ ಬಿಲ್ಡಪ್ಪಲ್ಲಿ ಏನೋ ನೋಡೋದ ಅನ್ಕೊ ಬಂದ್ವಿ, ಎಲ್ಲ ಕ್ಲೋಸ್ ಆಗ್ಬಿಡೈತೆ.
Shivajinagar, ಇದು ಕೇರಳದ ಶಿವಾಜಿನಗರ ಅದು ಕ್ಲೋಸ್ ಆಗ್ಬಿಟ್ಟಿದೆ. MG ರೋಡಲ್ಲಿ ಸ್ವಲ್ಪ ಈಗ ಓಪನ್ ಆಗೈತೆ.
ಕೇರಳದ ಶಿವಾಜಿನಗರ. ನಮ್ಮ ಹುಡುಗ MG road ಅಂದರೆ ಬೆಂಗಳೂರು MG road ಇದ್ದಂಗೆ ಐತೆ, ಅಲ್ಲಿ ರೂಮ್ ಕೊಡ್ತಾನೆ.
ಅಲ್ಲಿ ರೂಮ್ ಕೊಡ್ಸಿದ್ದೀನಿ ನೋಡಿ,
ಗ್ರೇಟ್ ಮಗ ಗ್ರೇಟ್. ಅದು 400 ರೂಪಾಯಿ ಕೊಡ್ತಾನೆ.
400 ರೂಪಾಯಿ ರೂಮ್ ಕೊಡ್ಸಿದ್ದೀನಿ ನಾನು. ಅದು ಹೆಂಗೆ ಅಂತಂದರೆ ನೆಕ್ಸ್ಟ್ ಕಾಂಟ್ಯಾಕ್ಟ್ ಲಿಂಕ್ ಇದೆ,
ಸೊ ರೂಮ್ ಹೆಂಗೆ 400 ರೂಪಾಯಿ ಸಿಕ್ತು ಅಂತ ನಮ್ಮ ಹುಡುಗ
ನಾನು ನಿಮಗೆ ಬಯೋ ಲಿಂಕಲ್ಲಿ ಹಾಕ್ತೀನಿ, ಚೆಕ್ ಮಾಡ್ಕೊಂಡು.
ಹೇಳ್ತೀನಿ ಅದು ಹೆಂಗೆ ಅಂತ. ರೂಮ್ಗೆ ಈಗ ಊಟ ಹುಡ್ಕದ ಅಂತ ಹೋಯ್ತಾ ಇದೀವಿ, ಅಲ್ಲೇ ಇದೆ.
ನಮ್ಮ ಫೆಡ್ರಲ್ ಬ್ಯಾಂಕ್ನ ಬೆಳೆಸ್ತೀರಾ ಅಂತಂದರೆ ನಾನು ಹೇಳ್ತೀನಿ.
ಹುಡ್ಕದ ಅಂತ ಹೋಯ್ತಾ ಇದೀವಿ, ಅಲ್ಲೇ ಇದೆ ಆ್ಯಕ್ಚುಲಿ. ಬಟ್ ಆದರೂ ಸೇಫರ್ ಸೈಡ್ ನೋಡೋದ ಅಂತ. ಸೊ ಈಗ ಇಲ್ಲೆಲ್ಲಾರು ಸಿಕ್ಕರೆ ನೋಡ್ಕೊಂಡು ಊಟ ಮಾಡ್ಕೊಂಡು ಹೋಗೋದು.
ಬನ್ನಿ ಫ್ರೆಂಡ್ಸ್, ಎಲ್ಲರೂ ಫಿಶ್ ತಿನ್ನೋಣ.
ನಮ್ಮ ಹುಡುಗ ಕೊಡಿಸ್ತಾನೆ ಎಲ್ಲ, ಅವನದೇ ಇವತ್ತೆಲ್ಲ ಟ್ರಿಪ್ತು.
ಫಿಶ್ ಫಿಶ್ ಎಲ್ಲ ನೀನೇ ಪೇಮೆಂಟ್ ಮಾಡಿದ್ಯ ಎಲ್ಲ ಕಡೆಗೂ ಆ ನೀರನ್ನ.
ಸೊ ಈಗ ಇಲ್ಲಿ ಊಟಕ್ಕೆ ಬಂದಿದ್ದೀವಿ. ನಮ್ಮ ಹುಡುಗ ಬಿಸಿನೀರು ಕುಡಿತಾನೆ. ವಯನಾಡಲ್ಲಿ ಇದಕ್ಕಿಂತ ಚೆನ್ನಾಗಿತ್ತು.
ಆ್ಯಕ್ಚುಲಿ ಇಲ್ಲಿ ಅಂದರೆ ಈ ಪರೋಟ ಅಂತಂದರೆ ಇವರೇ ಮಾಡ್ತಾರಲ್ವಾ, ಚೆನ್ನಾಗಿರ್ತದೆ.
ಹಾಂ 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 ಹಾಂ
ಇದು ರೆಡಿಮೇಡ್ ಆದರೆ ತಿನ್ನೋಕ್ಕಾಗೋದಿಲ್ಲ, ಒಂಥರ ಬೆಂಡು ಜಾಸ್ತಿ ಆಗ್ಬಿಡುತ್ತೆ.
ಇವರೇ ಮಾಡ್ತಾರೆ ಅಂದಿದ್ಯಾ?
ಹಾಂ, ಇವರೇ ಮಾಡ್ತಾರಲ್ಲ, ಇವರು ಅಲ್ಲೇ ಮಾಡಿ ಕೊಡೋದು. ಆ್ಯಕ್ಚುಲಿ ಕೇರಳದಲ್ಲಿ ಅವರು ರೆಡಿಮೇಡ್ ಎಲ್ಲಿ ಮಾಡ್ತಾರೆ? ಕೇರಳದಲ್ಲಿ ಫೇಮಸ್ಸು ಅಲ್ಲೇ.
ನೋಡೋದ ಹಂಗಾರೆ, ಏನೋ ಎಕ್ಸ್ಪೆರಿಮೆಂಟ್ ಮಾಡ್ತಾನೆ ಹುಡುಗ, ಹೆಂಗಿರುತ್ತೆ ಅಂತ ನೋಡೋದ ಊಟ ಮಾಡಿ.
ನಾವೀಗ ಲಾಸ್ಟ್ ಸರಿ ವಯನಾಡಲ್ಲೂ ಹಂಗೆ ತಾನೇ ತಿಂದಿದ್ದು.
ಹಾಂ, ಕರೆಕ್ಟ್.
ವಯನಾಡಲ್ಲಿ ಅವನೇ ರೆಡಿ ಮಾಡ್ಕೊಡ್ತಿದ್ರು. ಏನಂದರೆ ನಮಗೆ ನಮ್ಮ ದುರಾದೃಷ್ಟಕ್ಕೆ ಅಲ್ಲಿ ಎಲ್ಲ ನಾನ್ ವೆಜ್ ಇತ್ತು ಅಂತ ದೋಸೆ ತಿಂತಿದ್ದು ಅಷ್ಟೇ.
ಇಲ್ಲೂ ಮಿಕ್ಸ್ ಐತೆ.
ಇಲ್ಲ ಅಂತ ಹೆಂಗೆ ಇವರು ಎಲ್ಲ ತಗೋೈತೆ. ಮೇ ಬಿ ಆ ಹೋಟ್ಲವ್ನು ಇಲ್ಲೇ ಬಂದು ತಗೊಂಡು ಹೋಗ್ತೀನಿ ಅನ್ಸುತ್ತೆ ಬ್ರೋ. ಸಮೋಸ ಇಲ್ಲೇ ಐತೆ ನೋಡಿ.
ಮಸಾಲೆ ದೋಸೆ ಒಳ್ಳೆ ಪೇಪರ್ ದೋಸೆ ಇದ್ದಂಗೆ ಐತೆ.
ಪಚಕ್ ಅನ್ಸ್ಬಿಡೋಣ.
ಚೆನ್ನಾಗಿದೆ.
ಸಾಂಬಾರ್ಗೆ ಅಷ್ಟೊಂದಿಲ್ಲ. ಇದೇನಿದು ಚಟ್ನಿ?
ಇದು ಚಟ್ನಿ, ಇದು ಕೆಂಪು ಚಟ್ನಿ, ಅದು ವೈಟ್ ಚಟ್ನಿ, ಅದು ಸಾಗು. ಪರೋಟ ಹೆಂಗೈತ? ಪರೋಟ
ಇನ್ನೂ ತಿಂದಿಲ್ಲ.
ತಿಂದೇಳು, ಹೆಂಗೈತೆ? ಚೆನ್ನಾಗೈತಾ?
ಇದಕ್ಕೆ ಏನೋ ಸ್ವಲ್ಪ ಪರೋಟ ಚೆನ್ನಾಗಿದೆ,
ಸಾಗು ಎಗ್ ಸಾಗು ಏನಂತ.
ಕರಿಗೆ ಮೆಣಸು ಜಾಸ್ತಿ ಆಗ್ಬಿಡೋದು.
ಹಾಂ.